ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಸಂಗಾತಿಗೆ ಲೈಂಗಿಕ ವಿಚಾರದಲ್ಲಿ ತೃಪ್ತಿ ಮಾಡೋಕೆ ಆಗಲ್ಲ, ಶೀಘ್ರಸ್ಖಲನ ಉಂಟಾಗ್ಬಿಡುತ್ತೆ, ಶೀಘ್ರ ವೀರ್ಯಸ್ಖಲನ ಉಂಟಾಗ್ಬಿಡುತ್ತೆ. ಯಾಕೆ ಈ ರೀತಿ ಆಗುತ್ತೆ? ನಿಮ್ಮುರುವಿಕೆ ತೊಂದರೆಗಳು ಉಂಟಾಗ್ಬಿಡುತ್ತೆ, ನರ ದೌರ್ಬಲ್ಯತೆ ಉಂಟಾಗ್ಬಿಡುತ್ತೆ. ಈ ನಿಮಿರುವಿಕೆ ತೊಂದರೆ ಉಂಟಾದಾಗ ಆಬ್ವಿಯಸ್ಲಿ ಶೀಘ್ರಸ್ಖಲನ ಉಂಟಾಗ್ಬಿಡುತ್ತೆ. ನಿಮ್ಮ ಸಂಗಾತಿಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದಾಗ ತೃಪ್ತಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಈ ರೀತಿ ಉಂಟಾಗುತ್ತೆ? ಈ ಗಂಡ ಹೆಂಡತಿ ನಡುವೆ ದಾಂಪತ್ಯದ ಒಂದು ಜೀವನ ಅನ್ಯೋನ್ಯವಾಗಿರಲಿಕ್ಕೆ ಆ ಒಂದು ಲೈಂಗಿಕ ಕ್ರಿಯೆ ಅನ್ನೋದು ಭಾಳ ಇಂಪಾರ್ಟೆಂಟು. ಸೊ ಹಾಗಾಗಿ ಈ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ರೀತಿ ಇದನ್ನು ಕಂಡುಹಿಡಿಯೋದು? ಯಾಕೆಂದರೆ ಮದುವೆ ಆದ ನಂತರ ನವದಂಪತಿಗಳು ಸಮಾಗಮ ಮಾಡೋದು, ಸಂಭೋಗ ಮಾಡೋದು ಅದು ಲೋಕಾರೂಢಿ, ಸರ್ವೇ ಸಾಮಾನ್ಯ. ವಂಶ ಅಭಿವೃದ್ಧಿ ಆಗಲಿಕ್ಕೆ, ಬೆಳಿಲಿಕ್ಕೆ ಅದು ಸಹಜ ಕ್ರಿಯೆ. ಪ್ರಾಣಿ ಪಶು ಪಕ್ಷಿಗಳಲ್ಲೂ ಇದೆ, ದೇವಾನು ದೇವತೆಗಳಲ್ಲೂ ಇದೆ. ಮನುಷ್ಯನಲ್ಲಿ ನರದೌರ್ಬಲ್ಯತೆ ಉಂಟಾದಾಗ, ಶೀಘ್ರಸ್ಖಲನ ಉಂಟಾದಾಗ ನಿಮಿರುವಿಕೆ ತೊಂದರೆ ಉಂಟಾಗ್ಬಿಡುತ್ತೆ. ಶೀಘ್ರಸ್ಖಲನ ಆದಾಗ ಸಂಗಾತಿಗೆ ಆ ಒಂದು ಸಂಭೋಗ ಮಾಡುವ ಸಂದರ್ಭದಲ್ಲಿ, ಲೈಂಗಿಕ ಕ್ರಿಯೆಯಲ್ಲಿ ಶೀಘ್ರ ಸ್ಖಲನ ಉಂಟಾದಾಗ ಸಂಗಾತಿ ಹೆಂಡತಿಗೆ ಒಂಥರ ಮನಸ್ಸು ಬೇಜಾರಾಗುವಂಥ ಲಕ್ಷಣಗಳಿರುತ್ತೆ. ಯಾಕೆ ಈ ರೀತಿ ಆಗುತ್ತೆ ಅಂತಂದರೆ, ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವೇನಾದರೂ ವೃಷಭ ಲಗ್ನದಲ್ಲಿ ಜನನವಾಗಿ ಲಗ್ನಾಧಿಪತಿ ಶುಕ್ರ ಕನ್ಯಾ ರಾಶಿಯಲ್ಲಿ 5ನೇ ಮನೆ ಪಂಚಮ ಸ್ಥಾನದಲ್ಲಿ ನೀಚನಾದಾಗ, ಶುಕ್ರ ಅಂದರೆ ಇಲ್ಲಿ ವೀರ್ಯಕಾರಕ ಅಂತೀವಿ, ಶುಕ್ರಗೆ ಲೈಂಗಿಕ ಕಾರಕ ಅಂತ ಹೇಳ್ತೀವಿ. ಶುಕ್ರ ಅಲ್ಲಿ ಕನ್ಯಾ ರಾಶಿಯಲ್ಲಿ ನೀಚನಾಗಿದ್ದು, ಜೊತೆಗೆ ಗುರುನು ಅಲ್ಲಿ ಸ್ಥಿತವಾಗಿದ್ದಾಗ, ಶನಿನೂ ಅಲ್ಲಿ ಸ್ಥಿತವಾಗಿದ್ದಾಗ ಆ ಒಂದು ನಿಮಿರುವಿಕೆ ಶೀಘ್ರಸ್ಖಲನ ಉಂಟಾಗ್ಬಿಡುತ್ತೆ. ಶುಕ್ರ ಅಂದ್ರೇ ಇಲ್ಲಿ ವೀರ್ಯಕಾರಕ, ಲೈಂಗಿಕ ಕಾರಕ ಅಂತ ಹೇಳ್ತೀವಿ. ಇದು ಎಸ್ಪೆಷಲಿ ಈ ರೀತಿ ರಿಲೇಟೆಡ್ಸ್ಗಳು ತೊಂದರೆ ಬಂದರೆ 100ಕ್ಕೆ ಒಂದು 5%, 10% ಬಂದರೆ ಕನ್ಯಾ ರಾಶಿಯವರಿಗೆ ಈ ಒಂದು ಸಮಸ್ಯೆ ಉಲ್ಬಣ ಆಗುತ್ತೆ. ಕನ್ಯಾ ರಾಶಿಯ ಗಂಡು ಮಕ್ಕಳಿಗೆ ಎಸ್ಪೆಷಲಿ ಈ ಒಂದು ರೀತಿ ಸಮಸ್ಯೆಗಳು ಉಂಟಾಗುತ್ತೆ. ಅದಕ್ಕೆ ಅಂತಲೇ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳಿರ್ತಾರೆ. ಡಾಕ್ಟರ್ಸುಗಳನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಗಳು ನೀವು ಪಡ್ಕೊಬೋದು. ಯಾಕೆ ಈ ರೀತಿ ಆಗುತ್ತೆ ಅಂತಂದಾಗ, ಆ ಶುಕ್ರ ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ಅದೊಂದೇ ಅಲ್ಲ, ಅವಾಗ ಏನಾಗ್ಬಿಡುತ್ತೆ, ಹೆಣ್ಣಿನಿಂದ ಅವರಿಗೆ ಯಾವುದೇ ರೀತಿ ಒಂದು ಸಂತೋಷಗಳು ಸಿಗದಲೇ ಒದ್ದಾಡ್ಬೋದು. ಯಾಕೆಂದರೆ ಶುಕ್ರ ಅಂತಂದ್ರೂ ಆ ರಿಲೇಟೆಡ್ಸ್ ಬರುತ್ತೆ. ಸೊ ಹೀಗಾಗಿ ಸಂಗಾತಿಗೆ ತೃಪ್ತಿ ಕೊಡಲಿಕ್ಕೆ ಆಗೋದಿಲ್ಲ. ಇವರಿಗೆ ತುಂಬ ಆಸೆ ಇದ್ದರೂ ಆತುರ ಆತುರದಲ್ಲಿ ಶೀಘ್ರ ಸ್ಖಲನ ಉಂಟಾಗ್ಬಿಡುತ್ತೆ. ನಮಸ್ಕಾರ.